ನನ್ನ ಎಲ್ಲ ಆತ್ಮೀಯ ವೀಕ್ಷಕರಿಗೂ ನಮಸ್ಕಾರಗಳು. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆಗೆ ಕಳುಹಿಸಿ. 7619656399 ನಮ್ಮ ಈ ಒಂದು ವಾಟ್ಸಪ್ ಸಂಖ್ಯೆ ಆಗಿರುತ್ತದೆ. ಯಾವುದೇ ಮಧ್ಯವರ್ತಿ ಇಲ್ಲದೆ ನಿಮ್ಮ ವಾಹನವನ್ನು ಈಸಿಯಾಗಿ ಮಾರಾಟ ಮಾಡಬಹುದು. ಈ ಒಂದು ವಿಡಿಯೋದಲ್ಲಿ ಬರುವಂತಹ ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಬೇಕಾಗಿದ್ದಲ್ಲಿ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಹಾಗೂ ಓನರ್ ಕಾಂಟ್ಯಾಕ್ಟ್ ನಂಬರ್ ಬೇಕಾಗಿದ್ದಲ್ಲಿ ಈ ಒಂದು ವಿಡಿಯೋದ ಕೆಳಗಡೆ ಓನರ್ ಕಾಂಟ್ಯಾಕ್ಟ್ ನಂಬರ್ ಹಾಕಲಾಗುವುದು. ಡೈರೆಕ್ಟಾಗಿ ಓನರ್ ಜೊತೆ ನೀವು ಮಾತನಾಡಬಹುದು. ಯಾರು ಕೂಡ ಇನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಮಾಡುವಂತಹ ವಾಹನದ ವಿಡಿಯೋಗಳು ನೋಟಿಫೈ ಮುಖಾಂತರ ನಿಮಗೆ ಮೊದಲವಾಗಿ ತಲುಪುತ್ತದೆ.
ಹಲೋ.
ಹಲೋ ಸರ್, ವಾಟ್ಸಪ್ನಲ್ಲಿ ಗಾಡಿ ಕಳಿಸಿದ್ರಲ್ಲ?
ಹೌದು.
ಹಾಂ ಸರ್, ಗಾಡಿ ಮಾಡಲ್ ಯಾವುದದು?
17.
70, 2017ರ ಮಾಡಲ್ಲ?
ಹಾಂ, ಎಲ್ಲ ಇದೆ.
ಯಾವುದು ಗಾಡಿದದು?
ಮ್ಯಾಕ್ಸಿಮಮ್ ಸೂಪ್ರ.
ಮ್ಯಾಗ್ನೋ ಸೂಪರ್ ಅಂದರೆ ಮಹೇಂದ್ರ ಅಲ್ಲ?
ಹೌದು.
ಹಾಂ ಹಾಂ ಓಕೆ. ಟೈರ್ ಕಂಡೀಷನ್ ಎಷ್ಟಿದೆ ಗಾಡಿದು?
95% ಇದೆ.
95% ಅಂದರೆ ಹೊಸ ಟೈರ್ಸ್ ಎಲ್ಲ?
ಹೌದು.
ಸರ್, ಗಾಡಿಗೆ ಏನಾದರೂ ಬೋರ್ ಏನಾದರೂ ಮಾಡಿಸಿದ್ದೀರಾ?
ಎಲ್ಲ A to Z ಮಾಡಿಸಿದ್ದೀನಿ.
ಅಂದರೆ ಬೋರ್ ಮಾಡಿಸಿದ್ದೀರಾ ಗಾಡಿಗೆ?
ಇಲ್ಲ ಇಲ್ಲ ಇಲ್ಲ, ಇಂಜಿನೇ ಮಾಡಿಸಿಲ್ಲ.
ಇಂಜಿನೇ ಮಾಡಿಸಿಲ್ಲ ಗಾಡಿಗೆ?
ಓ, 50,000 ಮಾತ್ರ, 80,000 ಮಾತ್ರ ಹೊಡೆದಿದೆ.
ಗಾಡಿ 80,000 ಕಿಲೋಮೀಟರ್ ಓಡಿದೆನಾ?
ಹೌದು.
ಇನ್ಶೂರೆನ್ಸ್ ಎಲ್ಲಿ ತನಕ ಐತೆ ಗಾಡಿದು?
ಇನ್ನೆರಡು ತಿಂಗಳಿದೆ.
ಇನ್ನು 2 ತಿಂಗಳು ಇದೆ. FC ಎಷ್ಟು ತಿಂಗಳು ಇದೆ ಇನ್ನು?
2 ವರ್ಷ.
2 ವರ್ಷ ಇದೆ. ಗಾಡಿ ಮೇಲೆ ಲೋನ್ ಏನಾದರೂ ಇದೆನಾ?
ಇಲ್ಲ.
ಗಾಡಿ ಮೇಲೆ ಲೋನ್ ಏನೂ ಇಲ್ಲ?
ಏನಿಲ್ಲ.
ಇಲ್ಲ. ಗಾಡಿ ಎಲ್ಲಾದ್ರೂ ಆಕ್ಸಿಡೆಂಟ್ ಏನಾದರೂ, ಪೇಂಟಿಂಗ್ ಏನಾದರೂ ಆಗಿದೆನಾ?
ಇಲ್ಲ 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 ಇಲ್ಲ.
ಗಾಡಿ ಪೇಂಟಿಂಗ್ ಆಗಿಲ್ಲ, ಆಕ್ಸಿಡೆಂಟು ಏನೂ ಆಗಿಲ್ಲ?
ಆಗಿಲ್ಲ.
ಎಲ್ಲಿದು ಲೊಕೇಶನ್ ನಿಮ್ದು?
ನಮ್ದು ಹೆಬ್ಬಗೋಡಿ, ವಿನಾಯಕ ನಗರ.
ಹೆಬ್ಬಗುಡಿನಾ?
Electronic city.
Okay okay okay, ಆಯ್ತು, ಅಪ್ಡೇಟ್ ಮಾಡಿರ್ತೀನಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಕಡಿಮೆ ಮಾಡಿ ಕೊಡಿ ಗಾಡಿ, ಆಯ್ತಾ?
ಓಕೆ, ಆಯ್ತು.
ಓಕೆ, ಸರಿ, okay.
Okay, thank you.